ನಮಸ್ಕಾರ, ಹೇಗಿದ್ದೀರಾ ಎಲ್ಲ? ಸೊ ನಾನಿವತ್ತು ನಿಮ್ಮ ಬಗ್ಗೆ ಒಂದು ರೀಡಿಂಗ್ನ ನಾನು ಮಾಡ್ತಾ ಇದ್ದೇನೆ. ಓಕೆ, ಈಗ ಆಲ್ರೆಡಿ ತುಂಬ ತಡ ಆಗಿರೋದ್ರಿಂದ ನಾನು ಆಲ್ರೆಡಿ ಶಫಲ್ ಮಾಡಿ ಕಾರ್ಡ್ಸ್ಗಳನ್ನ ಇಲ್ಲಿ ಹಾಕಿದ್ದೀನಿ. ಇಲ್ಲಿ ಏನು ಬರ್ತಾ ಇದೆ ಅಂತ ಹೇಳಿ ನಾನು ಒಂದೊಂದಾಗಿ ನಿಮಗೆ ಮೆಸೇಜಸ್ ಕೊಡ್ತಾ ಹೋಗ್ತೀನಿ. ಸೊ ಇದು ಎಲ್ರಿಗೂ ರೆಸೊನೇಟ್ ಆಗದೆ ಇರಬಹುದು, ಕೆಲವ್ರಿಗೆ ಇದು ರೆಸೊನೇಟ್ ಖಂಡಿತವಾಗ್ಲೂ ಇದು ಆಗತ್ತೆ. ಕೆಲವೊಂದು ಮೆಸೇಜಸ್ ಕೂಡ ಇಲ್ಲಿ ನಿಮಗೆ ಇದೆ. ಓಕೆ, ಒಟ್ಟಿನಲ್ಲಿ ನಾನು ನಿಮಗೆ ಇಲ್ಲಿ ಏನು ಹೇಳ್ತಾ ಇದೆ ಕಾರ್ಡ್ಸ್ಗಳು, ಎನರ್ಜೀಸ್ ಹೇಗಿದೆ ನಿಮ್ಮ ಸುತ್ತಮುತ್ತ, ಅದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಓಕೆ, ಸೊ ಇಷ್ಟವಾಗತ್ತೆ ಅಂತ ಹೇಳಿ ನಾನು ನಂಬಿದ್ದೀನಿ. ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಬಟನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ, Anu vahini ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಖಂಡಿತವಾಗ್ಲೂ ಮರಿಬೇಡಿ ಅಂತ ಹೇಳ್ತಾ ಈ ರೀಡಿಂಗ್ನ ಶುರು ಮಾಡೋಣ. ಸೊ ಇದರಲ್ಲಿ ಫಸ್ಟು ಏನಾಗ್ತಾ ಇತ್ತು, ಇದುವರೆಗೆ ಏನಾಗ್ತಾ ಇತ್ತು, ಹೇಗಿತ್ತು ಎನರ್ಜೀಸ್ ಅಂತ ನಾನು ಹೇಳೋದಾದರೆ, ಹೇಗೋ ಒಂದು ಈ ವ್ಯಕ್ತಿ ಮ್ಯಾನೇಜ್ ಮಾಡ್ತಾ ಇದ್ದಾರೆ. ಓಕೆ, ಸರಿದೂಗಿಸ್ಕೊಂಡು ಹೋಗ್ತಾ ಇದ್ದಾರೆ, ಕಷ್ಟ ಆದ್ರೂ ಕೂಡ ಅದನ್ನು ಸರಿದೂಗಿಸ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಹೇಗೆ ಅಂತ ಅಂದರೆ, ನಿಮಗೆ ನೀವು ಟೈಮ್ ಕೊಡೋದಕ್ಕೆ ಕೂಡ ಆಗ್ತಾ ಇಲ್ಲ. ಓಕೆ, ಏನಾದರೂ ನೀವು ಮಾಡಬೇಕು, ನಿಮಗೇನಾದರೂ ಇಷ್ಟ ಇದ್ದರೆ, ನಿಮಗೆ ಒಂಥರ ಸ್ವಲ್ಪ ರಿಲ್ಯಾಕ್ಸ್ಡ್ ಆಗಿ ಇರೋಣ, ನನಗೆ ನಾನು ಸ್ವಲ್ಪ ಟೈಮ್ ಕೊಡೋಣ, ಇನ್ನೂ ಎಕ್ಸ್ಟ್ರಾ ನಿದ್ದೆ ಮಾಡೋಣ, ಎಲ್ಲಾದರೂ ಹೋಗೋಣ ಅಂತ ನಿಮಗೆ ನೀವು ಟೈಮ್ ಕೊಡೋದಕ್ಕೆ ಕೂಡ ಆಗದೆ ಇರೋವಷ್ಟು ನಾನಿಲ್ಲಿ ನೋಡ್ತಾ ಇರೋದು ಈ ವ್ಯಕ್ತಿ ಕೆಲಸ ಮಾಡ್ತಾ ಇದ್ದಾರೆ. ಓಕೆ, ಸೊ ಈ ಥರ ಒಂಥರ ಅದು ಯಾತಕ್ಕೆ ಆ ಥರ ಅಂತ ಅಂದರೆ, ಒಂದು ಧ್ಯೇಯ ಇಟ್ಕೊಂಡು ಕಷ್ಟಪಡಬೇಕು, ನಾನು ಕಷ್ಟಪಡಬೇಕು, ನನ್ನ ಜವಾಬ್ದಾರಿಗಳು ನನಗೆ ಗೊತ್ತಿದೆ, ಸೊ ಹಾಗಾಗಿ ನಾನು ಸುಮ್ಮನೆ ಕೂತ್ಕೊಳ್ಳೋಕ್ಕೆ ಆಗೋದಿಲ್ಲ, ಅದು ಟೈಮ್ ಬಂದಾಗ ನಾನು ರಿಲ್ಯಾಕ್ಸ್ ಆಗೋದಿದ್ದೇ ಇದೆ. ಸೊ ಹಾಗಾಗಿ ಈಗ ನಾನು ಕಷ್ಟಪಡಬೇಕು, ನನಗೆ ಜವಾಬ್ದಾರಿಗಳಿದೆ, ಸೊ ಹಾಗಾಗಿ ಕಷ್ಟ ಆದ್ರೂ ಕೂಡ ಅದನ್ನು ಸರಿದೂಗಿಸ್ಕೊಂಡು, ಇಂಬ್ಯಾಲೆನ್ಸ್ ಅಂತ ಇರತ್ತಲ್ಲ, ಅದನ್ನು ಒಂಥರ ಬ್ಯಾಲೆನ್ಸ್ ಮಾಡ್ತಾ ಲೈಫ್ನ ನಡ್ಸ್ಕೊಂಡು ಹೋಗ್ತಾ ಇರುವಂಥದ್ದು ನಾನಿಲ್ಲಿ ನೋಡ್ತಾ ಇದ್ದೀನಿ. ಒಂದು ಮುಖ್ಯವಾದಂತಹ ಒಂದು ಗುರಿ ಏನು ನಿಮಗೆ ಅಂತ ಅಂದರೆ, ಚೆನ್ನಾಗಿ ದುಡ್ಡು ಮಾಡಬೇಕು. ಅದು ಯಾರಿಗೆ ಇಷ್ಟ ಇರಲ್ಲ ಹೇಳಿ? ಎಲ್ಲರಿಗೂ ಒಂದು ರಿಚ್ಚಾಗಿ ಲೈಫ್ ಬಾಳಬೇಕು, ಆ್ಯಕ್ಚುಲಿ ರಿಚ್ ಆಗಿರಬೇಕು, ತುಂಬ ದುಡ್ಡಿರಬೇಕು, ಇಷ್ಟ ಬಂದಂಗೆ ಸ್ಪೆಂಡ್ ಮಾಡೋ ಥರ ಇರಬೇಕು. ಆ ಥರ ಯಾರಿಗಿಷ್ಟ ಇರೋದಿಲ್ಲ. ಅದೇ ಒಂದು ಧ್ಯೇಯ ಇಟ್ಕೊಂಡು ನಾನು ಇಲ್ಲಿ ನೋಡ್ತಾ ಇರೋದು, ನೀವು ಕಷ್ಟಪಡ್ತಾ ಇರೋದು ಈ ಒಂದು ಫೋಕಸ್ ಇಟ್ಕೊಂಡು ಮಾಡ್ತಾ ಇದ್ದೀರಾ ಅಂತ ಹೇಳಿ ನಾನು ನೋಡ್ತಾ ಇದ್ದೀನಿ. ಓಕೆ, ಸೊ ಈಗ ಪ್ರೆಸೆಂಟ್ ಸಿಚುಯೇಷನ್ ಹೇಳೋದಾದರೆ, ಈ ಒಂದು ನಿಮ್ಮ ಒಂದು ಗುರಿ ಏನಿದೆ, ಓಕೆ, ನಿಮ್ಮ ಜವಾಬ್ದಾರಿಗಳು, ನಿಮ್ಮ ಗುರಿ ಅದೇನಿದೆ, ಈ ಕೆಲಸ ಮಾಡ್ತಾ ಮಾಡ್ತಾ ನಾನು ನೋಡ್ತಾ ಇರೋದು ರಿಲೇಷನ್ಶಿಪ್ ಅಥವಾ ಯಾವುದಾದ್ರೂ ಒಂದು ಸಂಬಂಧ, ಒಂದು ಪ್ರೀತಿ ಪ್ರೇಮದ ಒಂದು ಅವಕಾಶ, ಒಂದು ಸಂಬಂಧ ಯಾವುದಾದ್ರೂ ನಿಮ್ಮ ಹತ್ತಿರ ಬಂದ್ರೂ ಕೂಡ ನಿಮಗೆ ಅಂದರೆ ಆಲ್ಮೋಸ್ಟ್ ಅದು ಓಕೆ, ನಾನು ಇಷ್ಟಪಡ್ತಾ ಇದ್ದೀನಿ, ಯಾರೋ ಒಬ್ಬರು ನಿಮ್ಮನ್ನ ಇಷ್ಟಪಡ್ತಾ ಇದ್ದಾರೆ ಅಂತ ಹತ್ತಿರ ಬಂದ್ರೂ ಕೂಡ ಇಲ್ಲಿ ನಿಮಗೆ ಫಸ್ಟು ನಿಮಗೆ ಇರೋವಂಥದ್ದು ಮನಸ್ಸಲ್ಲಿ ನಿಮ್ಮ ಜವಾಬ್ದಾರಿಗಳು, ನಿಮ್ಮ ಗುರಿ. ಸೊ ಹಾಗಾಗಿ ಇಲ್ಲಿ ನಾನು ನೋಡ್ತಾ ಇರೋವಂಥದ್ದು ಎಷ್ಟೇ ಅದು ಒಂಥರ ಒಳ್ಳೆಯ ಅವಕಾಶ ಬಂದಿದ್ರೂ ಕೂಡ ಎಷ್ಟೋ ಸಲ ನೀವು ಆ ಅವಕಾಶವನ್ನು ಸೆಕೆಂಡ್ರಿ, ಅಂದರೆ ನನಗಿವಾಗ ಅದು ಇಂಪಾರ್ಟೆಂಟ್ ಇಲ್ಲ ಅಂತ ಹೇಳಿ ಸೈಡಿಗೆ ಇಟ್ಟಿರೋದನ್ನು ನಾನು ನೋಡ್ತಾ ಇದ್ದೀನಿ. ಈಗ ನನಗದು ಇಂಪಾರ್ಟೆಂಟ್ ಇಲ್ಲ, ನನಗೆ ಮಾಡೋದು ಬೇರೆಯೇ ಇದೆ. ಸೊ ಹಾಗೆ ಅಂತ ಹೇಳಿ ಈಗ ಯಾವುದಾದ್ರೂ ಒಂದು ರಿಲೇಷನ್ಶಿಪ್ನಲ್ಲಿ ಇರಲೂಬೋದು, ಬಟ್ ಆದರೆ ಅದು ಒಂಥರ ಒಂದು ನೆಕ್ಸ್ಟ್ ಹಂತಕ್ಕೆ ಅದು ಹೋಗಿಲ್ಲ. ಅಂದರೆ ಇದೇ ನನ್ನ ಫ್ಯೂಚರ್, ಪ್ರೀತಿ ಪ್ರೇಮ, ಅದರಲ್ಲಿ ಟೈಮ್ ವೇಸ್ಟ್ ಮಾಡೋದು, ನಿಮಗೆ ಟೈಮ್ ವೇಸ್ಟ್ ಅಂತ ನಾನು ಹೇಳ್ತಾ ಇಲ್ಲ, ಬಟ್ ನಿಮ್ಗನ್ಸೋದು ಈಗ ಅದು ಟೈಮ್ ಅಲ್ಲ, ಆ ಥರ ನಾನು ಟೈಮ್ ವೇಸ್ಟ್ ಮಾಡೋಕ್ಕೆ ನನ್ನ ಕೈಲಿ ಆಗೋದಿಲ್ಲ ಇವಾಗ ಅಂಥೇಳಿ. ಸೊ ಯಾರು ನಿಮ್ಮ ಲೈಫಲ್ಲಿ ಇದ್ರೂ ಕೂಡ, ಒಂದು ಸಂಬಂಧ ಇದ್ರೂ ಕೂಡ ನಾನಿಲ್ಲಿ ನೋಡ್ತಾ ಇರೋದು ಅದನ್ನು ಒಂಥರ it is not a very prime ಇದು, ಅಂದರೆ ಪ್ರೈಮ್ ಇಂಪಾರ್ಟೆನ್ಸ್ ಇಲ್ಲ ಅದಕ್ಕೆ. ಓಕೆ, ಅದೇ ಇವಾಗ ಅದೇ ನಾಳೆ ನೋಡೋಣ ಅದ್ರ ಬಗ್ಗೆ ಅಂತ ಹೇಳಿ ಆ ಥರ. ಸೊ ಅದು ಒಂಥರ ಹೊಸ, ಅಂದರೆ ಒಂದು ಬಿಗಿನಿಂಗ್ ಸ್ಟೇಜ್ನಲ್ಲೇ ಇದೆ, ಇನ್ನೂ ಅದು ಮುಂದಕ್ಕೆ ಹೋಗಿಲ್ಲ ಅನ್ನೋದನ್ನು ನಾನಿಲ್ಲಿ ನೋಡ್ತಾ ಇದ್ದೇನೆ. ಓಕೆ, ಯಾಕೆ ಅಂತ ಅಂದರೆ ನಿಮಗೆ ಈ ಥರ ಒಂದು ಅವಕಾಶಗಳು, ಪ್ರೀತಿ ಅಥವಾ ಲವ್ ಅಂತ ಹೇಳ್ಬೋದು, ಆ ಥರ ಅವಕಾಶಗಳು ಬಂದಾಗ ನೀವು ಒಂದು ಡಿಸೈಡ್ ಮಾಡಬೇಕಾಗಿತ್ತು ಯಾವಾಗ್ಲೂ ಕೂಡ, ಏನು ಮಾಡ್ತೀಯ ನೀನು ಇವಾಗ ಅಂತ ಹೇಳಿ. ಸೊ ಪ್ರತಿಯೊಂದು ಸಲನೂ ನಾನು ನೋಡ್ತಾ ಇರೋದು, ಡಿಸಿಷನ್ ಅಂತ ಬಂದಾಗ ಲವ್ ಆಮೇಲೆ ಕೂಡ ಆಗತ್ತೆ, ಈಗ ನಾನು ಕೆಲಸ ಮಾಡಬೇಕು ಅಂತ ಹೇಳಿ. ಓಕೆ, ಸೊ ಆ ಥರ ಒಂದು ಎನರ್ಜಿ ಎಸ್ಪೆಷಲಿ ಒಂದು ರಿಲೇಶನ್ಶಿಪ್ಗೆ ಸಂಬಂಧಪಟ್ಟಂಗೆ ನಾನು ನೋಡ್ತಾ ಇದ್ದೀನಿ. ಏಕೆಂದರೆ ನಿಮ್ಮದೇ ಒಂದು ನಿಮಗೆ ಬಿಲೀಫ್ಗಳಿದೆ ಇದ್ರ ಬಗ್ಗೆ. ನಿಮ್ಮನ್ನ ಇಷ್ಟಪಡ್ತಾ ಇರೋರು ನಿಮ್ಮನ್ನ ಇದ್ರ ಬಗ್ಗೆ ಕನ್ಫ್ರಂಟ್ ಅಂತ ಹೇಳ್ತೀವಲ್ಲ, ನಿಮ್ಮನ್ನ ಇದ್ರ ಬಗ್ಗೆ ಪ್ರಶ್ನಿಸಿರ್ಬೋದು, ಯಾಕೆ ಈ ಥರ ಮಾಡ್ತಾ ಇದೀಯಾ, ನನ್ ಕಂಡ್ರೆ ಇಷ್ಟ ಇಲ್ವಾ, ನಾನು ಕಾಯ್ತೀನಿ, ಅದು ಇದು ಏನು ಹೇಳಿದ್ರು ಕೂಡ ಒಂಥರ ನಿಮಗೆ ಆ ಒಂದು ಕಮಿಟ್ಮೆಂಟ್ ಕೊಡೋದಿಕ್ಕೆ ಆ ಮನಸ್ಥಿತಿನಲ್ಲಿ ನೀವು ಇರಲಿಲ್ಲ. ಅಂದರೆ ಓಕೆ, ನಾನು 100% ಇಷ್ಟು ವರ್ಷ ಆದಮೇಲೆ, 1 ವರ್ಷ ಆದಮೇಲೆ, 2 ವರ್ಷ ಆದಮೇಲೆ ಹಿಂಗೆ ಮಾಡ್ತೀನಿ ಅಂತ ಆ ಥರ ಒಂದು ಕಮಿಟ್ಮೆಂಟ್ ಕೊಡೋದಕ್ಕೆ, ಪ್ರಾಮಿಸ್ ಮಾಡೋದಕ್ಕೆ ಹಿಂಜರಿತಾ ಇರೋದನ್ನ ನಾನು ನೋಡ್ತಾ ಇದ್ದೀನಿ. ಸೊ ಇಲ್ಲಿ ಪೇಜ್ ಆಫ್ ಕಪ್ಸ್ ಅಂತ ಹೇಳ್ತೀವಿ. ಪೇಜ್ ಆಫ್ ಕಪ್ಸ್ ಅಂತ ಅಂದರೆ ಪ್ರೀತಿ ಇದ್ರೂ ಕೂಡ ಅದು ಒಂಥರ ಮುಂದುವರಿತಾ ಇಲ್ಲ, ಮುಂದುವರಿಯೋದಕ್ಕೆ ನೀವು ಕೂಡ ಬಿಡ್ತಾ ಇಲ್ಲ ಅಂತ ಹೇಳಿ. ಓಕೆ, ಸೊ ಇದೆಲ್ಲ ನಡೀತಾ ಇದೆ ನಿಮ್ಮ ಲೈಫಲ್ಲಿ. ಏಕೆಂದರೆ ಇಲ್ಲಿ ಇರೋಂಥ ಒಂದು ಮೆಸೇಜ್ ಏನು ಅಂತ ಅಂದರೆ, ನಿಮಗೆ ಗೊತ್ತು ನೀವೇನು ಡಿಸೈಡ್ ಮಾಡ್ತೀರಾ ಅದು ನಿಮ್ಮ ಫ್ಯೂಚರ್ಗೆ ಡೆಫಿನೆಟ್ ಆಗಿ ಅದು ಇಂಪ್ಯಾಕ್ಟ್ ಆಗುತ್ತೆ. ಈಗ ನೀವೇನು ಡಿಸೈಡ್ ಮಾಡ್ತೀರಾ ನಿಮ್ಮ ಫ್ಯೂಚರ್ ಮೇಲೆ ಅದರ ಒಂದು ನೆರಳು ಇದ್ದೇ ಇರುತ್ತೆ ಅಂತ ಹೇಳಿ. ಸೊ ಈಗ ಬೇರೆ ಗುರಿ ಇದೆ, ಈಗ ಇದಿದೆ. ಸೊ ಅದರ ನೆರಳು ಹೇಗಿರಬೇಕು ಅಂದರೆ, ನಾಳೆ ಲಕ್ಸುರಿ ಇರಬೇಕು, ನಾಳೆ ಒಂದು ಒಳ್ಳೆ ಉತ್ತಮ ಸ್ಥಾನದಲ್ಲಿ ನಾನಿರಬೇಕು, ಆ ಥರ ಇರೋದು ನಿಮ್ಮ ಮನಸ್ಸಲ್ಲಿ. ಓಕೆ, ಸೊ ಹಾಗಾಗಿ ಎಷ್ಟೋ ಸ್ಯಾಕ್ರಿಫೈಸಸ್ ಮಾಡಿರೋದನ್ನ ನಾನು ಇಲ್ಲಿ ನೋಡ್ತಾ ಇದ್ದೀನಿ. ಇದರಲ್ಲಿ ನಿಮಗೆ ಹಾರ್ಟ್ ಬ್ರೇಕ್ ಕೂಡ ಆಗಿರ್ಬೋದು, ನಿಮಗೆ ಬೇಜಾರು ಒಂದೊಂದ್ಸಲ ಬೇರೆ ಚಾಯ್ಸ್ ಇರಲಿಲ್ಲ. ನಿಮಗೂ ಬೇಜಾರಾಗಿರ್ಬೋದು, ನಿಮ್ಮನ್ನು ಇಷ್ಟಪಡ್ತಾ ಇರೋರ್ಗೂ ಕೂಡ ಬೇಜಾರಾಗಿರೋದನ್ನ ನಾನು ನೋಡ್ತಾ ಇದ್ದೀನಿ. ಓಕೆ, ಸೊ ಮನಸ್ಸುಗಳು ಒಡೆದಿರ್ಬೋದು, ಬೇಜಾರಾಗಿರ್ಬೋದು, ಬಟ್ ಆದರೆ ನಿಮಗೆ ಬೇರೆ ಚಾಯ್ಸ್ ಇಲ್ಲ, ನಿಮ್ಮ ಪ್ರಕಾರ ನಿಮಗೆ ಬೇರೆ ಚಾಯ್ಸ್ ಇಲ್ಲ ಅಂತ ಹೇಳಿ. ಓಕೆ, ನನ್ನ ಪ್ರೈಮ್, ನನ್ನ ಯೂತ್, ನನ್ನ ಪ್ರೈಮ್ ಅಲ್ಲಿ ನಾನು ಈ ಥರ ನಾನು ಮಾಡಬೇಕು, ನಾನು ಕೆಲಸ ಮಾಡಬೇಕು ಅಂತ ಹೇಳಿ. ಓಕೆ, ಸೊ ಅದು ಇಲ್ಲಿ ನಾನು ನೋಡ್ತಾ ಇದ್ದೀನಿ. ಸೊ ಒಂದೊಂದ್ಸಲ ನಿಮಗೆ ಅನಿಸೋದು ಕೂಡ ಈ ಲವ್ ಅಥವಾ ಬೇರೆ ಏನಾದರೂ ಒಂದು ಕಮಿಟ್ಮೆಂಟ್ ಎಲ್ಲ ಒಂಥರ ನಿಮಗೆ ಅದು ಹರ್ಡಲ್ಸ್ ಆಗತ್ತೆ. ಅದು ನಿಮ್ಮ ಒಂದು ಒಂಥರ ಅಡ್ಡಗೋಡೆ ಆದಂಗೆ ಅದು ಆಗ್ಬೋದು ಅಂತ ಹೇಳಿ. ಓಕೆ, ನನ್ನ ದಾರಿನಲ್ಲಿ ಅದು ನಿಲ್ಬೋದು ಅದು ಅಂತ ಹೇಳಿ ನಿಮಗೆ ಯಾವಾಗಲೂ ಆ ಥರ ಒಂದು ಅನ್ಸತ್ತೆ ಅಂತ ಹೇಳಿ ನಾನು ಇಲ್ಲಿ ನೋಡ್ತಾ ಇದ್ದೇನೆ. ಓಕೆ, ಸೊ ಇದಿಷ್ಟೆಲ್ಲ ನಿಮ್ಮ ಲೈಫಲ್ಲಿ ನಡೀತಾ ಇದೆ, ಇದೆಲ್ಲ ಲೈಫಲ್ಲಿ ನಡೀತಾ ಇದೆ. ನಿಮ್ಗೊಂದು ಒಳ್ಳೆ ಮನೆ ಕಟ್ಟಬೇಕು, ಒಂಥರ ಆ ಥರ ಒಂಥರ ಖುಷಿಯಾಗಿರ್ಬೇಕು, ಆ ಥರ ಇದೆ. ಅದು ಫ್ಯೂಚರ್ ಪ್ಲ್ಯಾನ್. ಓಕೆ, ಸೊ ಈಗ ಪ್ರೆಸೆಂಟ್ ಇವಾಗ ನೋಡೋಣ ಮುಂದಕ್ಕೆ ಈಗ ಸದ್ಯಕ್ಕೆ ಎನರ್ಜಿ ಇರೋದು. ಓಕೆ, ಇದೆಲ್ಲ ಇದುವರೆಗೆ ನಡೀತಾ ಇರೋವಂಥದ್ದು. ಸೊ ಈಗ ಏನ ಮುಂದಕ್ಕೆ ಎನರ್ಜಿ ಹೇಗಿದೆ ಅಂತ ಅಂದರೆ, ಈ ಎಮೋಷ್ನಲ್ ಬ್ಯಾಗೇಜ್ ಅಂತ ಹೇಳ್ತೀವಲ್ಲ, ಎಮೋಷ್ನಲ್ ಬ್ಯಾಗೇಜ್ ಅಂದರೆ ಯಾವುದೋ ಹಳೇ ನೆನಪುಗಳು, ಹಳೇ ನೋವುಗಳು ಅದೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ಎಷ್ಟು ವರ್ಷ ಆದ್ರೂ ಏನೋ ಅದು ಒಂಥರ ಕಾಡ್ತಾ ಇರತ್ತೆ ಮನಸ್ಸಲ್ಲಿ. ಸೊ ಈಗ ಅದನ್ನೆಲ್ಲ ಬಿಟ್ಟು ಹೊರಗೆ ಬಂದು ನೀವು ಒಂಥರ ಚೇಂಜ್ಡ್ ಪರ್ಸನ್ ಅಂತ ಹೇಳ್ಬೋದು. ಸೊ ಇಲ್ಲಿ ನೋಡ್ತಾ ಇರೋದು ನಾನು ಒಂದು ಮುಂದಕ್ಕೆ ಇರೋವಂಥ ಎನರ್ಜಿ, ಒಂದು ಟ್ರಾನ್ಸ್ಫಾರ್ಮೇಷನ್, ಒಂದು ಚೇಂಜ್, ಒಂದು ಬದಲಾವಣೆ ನಿಮ್ಮಲ್ಲಿ ಬರ್ತಾ ಇದೆ. ಈ ಥರ ಒಂದು ಎಮೋಷ್ನಲ್ ಬ್ಯಾಗೇಜ್ ಅಂತೀವಲ್ಲ, ಆ ಎಮೋಷ್ನಲ್ ಬ್ಯಾಗೇಜ್ಗಳನ್ನ ನೀವು ಮನಸ್ಸಲ್ಲಿ ಇಟ್ಕೊತಾ ಇಲ್ಲ. ಏನೋ ಒಂಥರ ನಿಮಗೆ ಗೊತ್ತು, ನಾನು ಚೇಂಜ್ ಆಗಿದ್ದೀನಿ, ಚೇಂಜ್ ಆಗ್ತಾ ಇದ್ದೀನಿ, ಒಳ್ಳೇದಕ್ಕೆ ಚೇಂಜ್ ಆಗ್ತಾ ಇದ್ದೀನಿ ಅಂತ ಹೇಳಿ ನಿಮಗೆ ಗೊತ್ತದು. ಎಲ್ಲೋ ಒಂದು ಕಡೆ ನಿಮ್ಮ ಮನಸ್ಸೇ ಹೇಳ್ತಾ ಇದೆ ಅದು. ಸೊ ಇಲ್ಲಿ ನಾನು ನೋಡ್ತಾ ಇರೋ ಎನರ್ಜೀಸ್ ಪ್ರತಿಯೊಂದೂ ಕೂಡ ತುಂಬ ಬ್ಯೂಟಿಫುಲ್ ಆಗಿದೆ, ತುಂಬ ಒಂಥರ ನಾನೇನು ಹೇಳೋದು, ಏನ್ ನೀವು ಅನ್ಕೊಂತಾ ಇದ್ದೀರಾ, ಕೇಳ್ಕೊತಾ ಇದ್ದೀರಾ, ಅದು ಆಗೋ ರೀತಿಯಾಗಿ. ಅಂದ್ರೆ will, wisdom and mind ಅಂತ ಹೇಳ್ತೀವಿ. ಅಂದ್ರೆ ಎಲ್ಲದನ್ನು ನಿಮಗೆ ಗೊತ್ತಿರೋದು ರಿಸೋರ್ಸಸ್ಸನ್ನೆಲ್ಲ, ಗೊತ್ತಿರೋದನ್ನೆಲ್ಲ ಸೇರಿಸ್ಕೊಂಡು ಒಂಥರ ಒಂದು ರೀತಿಯಾಗಿ ಒಂದು ಹೊಸದನ್ನ ಕಲಿಯೋದು, ಆ ರೀತಿ ಒಂಥರ ಒಂದು ನಿಮಗೆ ನೀವೇ ಒಂದು ಸೆಲ್ಫ್ ಮೋಟಿವೇಟೆಡ್ ಪರ್ಸನ್ ಆಗಿ ಇರೋದನ್ನ ನಾನು ನೋಡ್ತಾ ಇದ್ದೀನಿ. ಆ ಒಂದು ಎನರ್ಜಿ ಇಲ್ಲಿ ಇದೆ. ಅದು ಎಷ್ಟರ ಮಟ್ಟಿಗೆ ಅಂತ ಅಂದ್ರೆ, ನೀವು ಇನ್ನೊಬ್ರಿಗೆ ಒಂದು ಇನ್ಸ್ಪೈರ್ ಕೂಡ ಮಾಡ್ತಾ ಇದ್ದೀರಾ ಅಂತ ಹೇಳಿ. ನೀವು ನಿಮ್ಮನ್ನ ನೀವು ಮೋಟಿವೇಟ್ ಮಾಡ್ಕೊಳ್ಳೋದು ಒಂದ್ ಕಡೆ, ಇನ್ನೊಂದೇನು ಅಂತಂದ್ರೆ ಇನ್ನೊಬ್ರಿಗೆ, ನೋಡ್ದವ್ರಿಗೆ, ನಿಮ್ಮ ಸುತ್ತಮುತ್ತ ಇರೋರ್ಗೆ ನೀವೊಂದು ಒಂದು ಇನ್ಸ್ಪಿರೇಷನ್, ನೀವೊಂದು ಮೋಟಿವೇಟರ್ ಆಗಿ ನೀವು ಇದ್ದೀರಾ ಅಂತ ಹೇಳಿ ನಾನು ನೋಡ್ತಾ ಇದ್ದೀನಿ. ಅಂದ್ರೆ ಎಲ್ರೂ ಅದನ್ನ ಗಮನಿಸ್ತಾ ಇದ್ದಾರೆ, ಆ ಒಂದು ಬದಲಾವಣೆಯನ್ನ ಗಮನಿಸ್ತಾ ಇದ್ದಾರೆ ಅನ್ನೋದನ್ನ ನಾನಿಲ್ಲಿ ನೋಡ್ತಾ ಇದ್ದೀನಿ. ಸೊ ಡೆಫಿನೆಟ್ ಆಗಿ ಒಂದು ಒಳ್ಳೆ ಎನರ್ಜಿ ನಿಮ್ಮ ಸುತ್ತಮುತ್ತ ಇದೆ. ಅದನ್ನ ಈಗ ಸರಿಯಾದ ಟೈಮ್ ಬಂದಿದೆ, ಉಪಯೋಗಿಸ್ಕೊಳ್ಳಿ. ನೀವೇನೇನು ಮಾಡಬೇಕು, ಕಲಿಬೇಕು, ಮುಂದಕ್ಕೆ ಹೋಗ್ಬೇಕು ಅಂತ ಅನ್ಕೊಳ್ತಾ ಇದ್ರಿ, ಅದಕ್ಕೆ ಇದು ರೈಟ್ ಟೈಮ್, ಮಾಡಿ ಅಂತ ಹೇಳಿ ಒಂದಿಲ್ಲಿ ಎನರ್ಜಿ ಇದೆ. ಓಕೆ, ಇದೊಂದೇ ಅಲ್ಲ, ಡೆಫಿನೆಟ್ ಆಗಿ ಇಲ್ಲಿ ನಾನು ಹೇಳ್ತಾ ಇದ್ದೀನಲ್ಲ, ಪ್ರತಿಯೊಂದು ಕಾರ್ಡ್ ನಿಮ್ಗೆ ಬಂದಿರೋದು ಕೂಡ ಒಂದು ತುಂಬಾ ಪಾಸಿಟಿವ್ ಆಗಿದೆ. ನೀವು ಒಂದು ನೆಕ್ಸ್ಟ್ ಒಂದು ಏಣಿನಲ್ಲಿ ಒಂದು next step in the ladder ಅಂತ ಹೇಳ್ಬೋದು. ಅಂದ್ರೆ ಒಂದು ನೆಕ್ಸ್ಟ್ ಹಂತಕ್ಕೆ ತಲುಪಬಹುದು. ನೀವು ಕೆಲಸದಲ್ಲಿದ್ರೆ ನಿಮ್ಗೆ ಒಂದು ಒಳ್ಳೆ ಇನ್ಕ್ರಿಮೆಂಟ್ ಬರ್ಬೋದು, ಪ್ರಮೋಷನ್ ಬರ್ಬೋದು, ಒಂದು ನೆಕ್ಸ್ಟ್ ಲೆವೆಲ್ಗೆ ನೀವು ಹೋಗ್ಬೋದು ಆ ರೀತಿಯಾಗಿ. ಸೊ ಇಲ್ಲಿ ನಾನು ನೋಡ್ತಾ ಇರೋದು ಅಂದ್ರೆ ಒಂದು ನಿಮ್ಮ ಕೆಳಗೆ ನಾಲ್ಕು ಜನಕ್ಕೆ ನಿಮ್ಗೆ ಗೊತ್ತಿರೋದನ್ನ ನೀವು ಹೇಳ್ಕೊಡ್ತಾ ಇದ್ದೀರಾ. ಓಕೆ, ನಿಮ್ಗೆ ಗೊತ್ತಿರೋದನ್ನ ನೀವು ನಾಲ್ಕು ಜನಕ್ಕೆ ಹೇಳ್ಕೊಡ್ತಾ ಇದ್ದೀರಾ. ಅಂದ್ರೆ ನೀವು ಆ ಪೊಸಿಷನ್ಗೆ ನೀವು ಹೋಗಿದ್ದೀರಾ, ಹೇಳ್ಕೊಡುವಂತಹ ಒಂದು ಪೊಸಿಷನ್ಗೆ ನೀವು ಹೋಗಿದ್ದೀರಾ. ಓಕೆ, ಸೊ ಅದು ಎಲ್ರಿಗೂ ಆಗೋದಿಲ್ಲ. ಸೊ ಇಲ್ಲೆಲ್ಲ ಈ ನಿಮ್ಮ ಕೆಳಗೆ ಇಲ್ಲಿ ಕೇಳಿಸ್ಕೊಳ್ತಾ ಇರೋರೆಲ್ಲ ಒಂಥರ ನಿಮ್ಮನ್ನ ನೋಡಿ ಇನ್ಸ್ಪೈರ್ ಆಗ್ತಾ ಇದ್ದಾರೆ. ಸೊ ಇಲ್ಲಿ ನಾನು ನೋಡ್ತಾ ಇರೋದು ಏನೋ ಒಂದು ಹೊಸತನ, ಒಂದು ಚೇಂಜ್, ಒಂದೇನೋ ಒಂದು ಹೊಸದನ್ನ ಶುರು ಮಾಡ್ತಾ ಇದ್ದೀರಾ. ಡೆಫಿನೆಟ್ ಆಗಿ ಒಂದು ಟ್ರಾನ್ಸ್ಫಾರ್ಮೇಶನ್, ನಿಮ್ಮ ಲೈಫಲ್ಲಿ ಒಂದು ಟ್ರಾನ್ಸ್ಫಾರ್ಮೇಶನ್, ಅದು ನಿಮ್ಗೇನೆ ಮನಸ್ಸಲ್ಲಿ ಅನಿಸ್ತಾ ಇದೆ ಅನ್ನೋದು ಕೂಡ ನಾನಿಲ್ಲಿ ನೋಡ್ತಾ ಇದ್ದೀನಿ. ನಾನು ಬದಲಾಗ್ತಾ ಇದ್ದೀನಿ, ನಾನು ಒಳ್ಳೆಯದಕ್ಕೋಸ್ಕರ ಬದಲಾಗ್ತಾ ಇದ್ದೀನಿ, ನಾನು ಇಷ್ಟೆಲ್ಲ ನನ್ನ ಲೈಫಲ್ಲಿ ಸ್ಯಾಕ್ರಿಫೈಸ್ ಮಾಡಿದ್ರೂ ಪರವಾಗಿಲ್ಲ, ಒಳ್ಳೆ ದಿನಗಳು ನನಗೆ ಬರ್ತಾ ಇದೆ ಅನ್ನೋದು ಒಂಥರ ಅದು ಆ ಎನರ್ಜಿ, ಆ ಒಂದು ನಿಮಗೆ ಆ ಸೈನ್ಸ್ ಅಂತ ಹೇಳ್ತೀವಲ್ಲ, ಸೂಚನೆಗಳು ನಿಮಗೆ ಗೊತ್ತಾಗ್ತಾ ಇದೆ ಅನ್ನೋದು ಕೂಡ ನಾನಿಲ್ಲಿ ನೋಡ್ತಾ ಇದ್ದೇನೆ. ಓಕೆ, ಸೊ ಈ ಬೇಡದೇ ಇರೋ ರಿಲೇಶನ್ಶಿಪ್ಗಳು, ಲೋವರ್ ವೈಬ್ರೇಷನ್ ರಿಲೇಶನ್ಶಿಪ್ಸ್ ಅಂತ ಹೇಳ್ತೇವೆ. ಅಂದ್ರೆ ಅದು ನಿಮ್ಗೆ ಬೇಕಾಗಿಲ್ಲ, ಅದು ಸುಮ್ಮನೆ ಒಂದು ಅಡಚಣೆಯನ್ನ ಉಂಟು ಮಾಡುತ್ತೆ. ಕೆಲವೊಂದು ರಿಲೇಶನ್ಶಿಪ್ಸ್ ಇರ್ಬೋದು, ಕೆಲವೊಂದು ಹವ್ಯಾಸಗಳಿರ್ಬೋದು, ಅದನ್ನೆಲ್ಲ ಬಿಟ್ಬಿಟ್ಟು ಮುಂದಕ್ಕೆ ಹೋಗ್ತಾ ಇರೋದನ್ನ ನಾನು ನೋಡ್ತಾ ಇದ್ದೇನೆ. ಅದು ಆ್ಯಕ್ಚುಲಿ ಅದರಲ್ಲಿ ನೀವು ಆ ಅನುಭವ ನಿಮ್ಗೆ ಇರೋದು ನಿಮ್ಗಿನ್ನೂ ಇದನ್ನ ನಾನು ಬಿಟ್ಟು ಮುಂದಕ್ಕೆ ಹೋಗ್ಬೇಕು ಅನ್ನೋ ಒಂದು ಉತ್ತೇಜನವನ್ನ ಕೊಡ್ತಾ ಇರೋದನ್ನ ನಾನು ಇಲ್ಲಿ ನೋಡ್ತಾ ಇದ್ದೇನೆ. ಓಕೆ, ಸೊ ಡೆಫಿನೆಟ್ ಆಗಿ ಇಲ್ಲಿ ಈ ಮೂರನೇ ಕಾರ್ಡ್ ಬರ್ತಾ ಇರೋದು ಕ್ವೀನ್ ಆಫ್ ಕೀಸ್ ಅಂತ ಹೇಳಿ. ಈ ವ್ಯಕ್ತಿ ಒಂದು ಅಥಾರಿಟಿಯಲ್ಲಿರುವಂತಹ ವ್ಯಕ್ತಿ. ಏನೇ ಒಂದು ಸಂಭ್ರಮ ಇದ್ರೂ ಕೂಡ, ಏನೇ ಒಂದು ಆಚರಣೆ ಇದ್ರೂ ಕೂಡ ನಾಲ್ಕು ಜನರ ಜೊತೆ ಅದನ್ನ ಹಂಚ್ಕೊಂಡು ಬೆರೆತುಕೊಂಡು ಒಂಥರ ಸೆಲೆಬ್ರೇಟ್ ಮಾಡುವಂತಹ ವ್ಯಕ್ತಿ. ಓಕೆ, ಸೊ ಇಲ್ಲಿ ಅದೇ ಒಂದು ಆಪರ್ಚುನಿಟಿ ನಿಮಗೆ ಬರ್ತಾ ಇದೆ. ಆ ಒಂದು ಸೆಲೆಬ್ರೇಷನ್ ನಾಲ್ಕು ಜನರ ಜೊತೆ ಹಂಚಿಕೊಂಡು ಸೆಲೆಬ್ರೇಟ್ ಮಾಡುವಂತಹ ಒಂದು ಆಪರ್ಚುನಿಟಿ ಬರ್ತಾ ಇದೆ ಅಂತ ಹೇಳಿ ನಾನು ಹೇಳ್ಬೋದು. ಸೊ ಇದು ನೀವೇನಾದ್ರೂ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತ ಇದ್ರೆ, ದುಡ್ಡೆಲ್ಲಾದ್ರೂ ಇನ್ವೆಸ್ಟ್ ಮಾಡಬೇಕು ಅಂತ ಇದ್ರೆ ಒಳ್ಳೆ ಎನರ್ಜಿ ಇದೆ. ರಿಯಲ್ ಎಸ್ಟೇಟ್ ಅಲ್ಲಿ ಏನಾದ್ರೂ ಒಂದು ಮಾಡಬೇಕು ಅಂತ ಇದ್ರೆ ಅದಕ್ಕೆ ಒಂದು ಒಳ್ಳೆ ಎನರ್ಜಿ ಇದೆ. ಓಕೆ, ಏನಾದ್ರೂ ಒಂದು ಮ್ಯಾನೇಜ್ಮೆಂಟ್, ಏನಾದ್ರೂ ಒಂದು ಮ್ಯಾನೇಜ್ಮೆಂಟ್ ಪೊಸಿಷನ್ ಅಲ್ಲಿ ನೀವಿದ್ರೆ ಅಲ್ಲಿ ಒಂದು ಆ ಟೀಮ್ನ ಅಥವಾ ನಿಮ್ಗೆ ಕೊಟ್ಟಿರುವಂತ ಒಂದು ಟಾಸ್ಕ್ ಅಸೈನ್ಮೆಂಟ್ನ ಒಳ್ಳೆ ರೀತಿಯಲ್ಲಿ ನೀವು ನಿಭಾಯಿಸುವಂತಹ ಒಂದು ಎನರ್ಜಿನ ನಾನಿಲ್ಲಿ ನೋಡ್ತಾ ಇದ್ದೇನೆ. ಓಕೆ, ಸೊ ಒಟ್ನಲ್ಲಿ ತುಂಬಾ ಒಂಥರ ಸಕ್ಸಸ್, ಸೆಲ್ಫ್ ಎಂಪ್ಲಾಯ್ಮೆಂಟ್ ಇದ್ರೂ ಕೂಡ ಅಷ್ಟೇ, ಒಂದು ಫೈನಾನ್ಷಿಯಲ್ ಇಂಡಿಪೆಂಡೆನ್ಸ್ ಅಂತ ಹೇಳ್ತೀವಲ್ಲ, ಅಂದ್ರೆ ಏನ್ ಹೇಳ್ತಾರೆ, ನಿಮ್ಮ ಕಾಲ ಮೇಲೆ ನೀವು ಸ್ಟ್ರಾಂಗ್ ಆಗಿ ನಿಂತಿರೋದು, ಸ್ಟೆಬಿಲಿಟಿ. ಸೊ ಅದು ನಿಮ್ಮ ಕಡೆಗೆ ಬರ್ತಾ ಇರೋದನ್ನ ನಾನು ನೋಡ್ತಾ ಇದ್ದೇನೆ. ಓಕೆ, ಸೊ ಇದು ತುಂಬಾ ಎಲ್ಲ ಕಾರ್ಡ್ಸ್ಗಳನ್ನು ತುಂಬಾ ಪಾಸಿಟಿವ್ ಆಗಿದೆ, ಒಳ್ಳೆ ಎನರ್ಜೀಸ್ ಇದೆ. ಖಂಡಿತವಾಗ್ಲೂ ನೋಡಿ, ಕೆಲವೊಂದು ಸ್ಯಾಕ್ರಿಫೈಸಸ್ ನಾವು ಮಾಡ್ಬೇಕಾಗತ್ತೆ. ಬಟ್ ಅದು ಒಂದು ನಿಮ್ಗೆ ಗೊತ್ತು, ಇವತ್ತು ನಾನು ಅದನ್ನ ಸ್ಯಾಕ್ರಿಫೈಸ್ ನಾನಿವತ್ತು ಮಾಡಿದ್ರೆ ನಾಳೆ ನನ್ಗೆ ಒಳ್ಳೆ ದಿನಗಳು ಬರತ್ತೆ ಅನ್ನೋ ಒಂದು ಧ್ಯೇಯ ಇಟ್ಕೊಂಡು ನೀವು ಮಾಡ್ತಾ ಇರೋದ್ರಿಂದ ನಾನು ನೀವು ಮಾಡ್ತಾ ಇರೋದು ತಪ್ಪು ಅಂತ ಹೇಳ್ತಾ ಇಲ್ಲ. ಬಟ್ ಆದ್ರೆ ಇಲ್ಲಿ ಖಂಡಿತವಾಗ್ಲೂ ಬೇಜಾರು, ಪ್ರೀತಿ ಪ್ರೇಮದಲ್ಲಿ ನಾನು ನೋಡ್ತಾ ಇರೋದು ಖಂಡಿತವಾಗ್ಲೂ ಬೇಜಾರಂತೂ ಆಗಿದೆ, ನಿಮ್ಗೂ ಆಗಿದೆ, ಅವ್ರಿಗೂ ಆಗಿದೆ. ಬಟ್ ಹೋಪ್ಫುಲಿ ಅವರು ಯಾರು ನಿಮ್ಮನ್ನ ಇಷ್ಟಪಡ್ತಾ ಇದ್ದಾರೆ, ನಿಮ್ಮ ಒಂದು ಗುರಿ, ನಿಮ್ಮ ಒಂದು ಧ್ಯೇಯ ಏನಿದೆ ಅದನ್ನ ಅವರು ತಿಳ್ಕೊಂಡು ನಿಮ್ಮ ಜೊತೆ ಜೊತೆಯಾಗಿ ಇದ್ದು ಕಾಯ್ತಾರೆ ಅನ್ನೋ ಹಾಗಿದ್ರೆ ನೀವಿನ್ನೇನು ಕೇಳ್ಕೊಂಡು ಬರೋದು ಬೇಕಾಗಿಲ್ಲ. ಅದೇ ಒಂದು ಲಕ್ ಅಂತ ಹೇಳ್ಬೋದು. ಓಕೆ, ಆ ಥರ ಒಬ್ಬ ವ್ಯಕ್ತಿಯಾಗಿದ್ದರೆ ನಿಮ್ಮ ಒಂದು ನೀವು ಯಾಕೆ ಈ ಥರ ಮಾಡ್ತಾ ಇದ್ದೀರಾ ಅನ್ನೋದನ್ನ ಅರ್ಥ ತಿಳ್ಕೊಂಡು ನಿಮ್ಮ ಜೊತೆ ಜೊತೆಯಾಗಿ ಸಪೋರ್ಟ್ ಮಾಡುವಂಥ ವ್ಯಕ್ತಿ ಆದರೆ ಅದು ಡೆಫಿನೆಟ್ಲಿ ಒಂದು ಅದೃಷ್ಟನೇ ಹೌದು. ಓಕೆ, ಸೊ ಅದನ್ನು ಹೇಳ್ತಾ ಈ ಒಂದು ರೀಡಿಂಗ್ನ ನಾನು ಕ್ಲೋಸ್ ಮಾಡ್ತಾ ಇದ್ದೀನಿ. ಇದು ಖಂಡಿತವಾಗ್ಲೂ ಕೆಲವ್ರಿಗೆ ಇದು ಅನ್ವಯಿಸುತ್ತೆ, ಅದು ನನ್ನ ನಂಬಿಕೆ. ಓಕೆ, ಸೊ ಆ ಪಾಸಿಟಿವಿಟಿ ನಿಮ್ಮೊಳಗೆ ನಿಮಗೆ ಅನ್ಸುತ್ತೆ, ನಾನು ಹೇಳಬೇಕಾಗಿಲ್ಲ. ಸೊ ನಾನು ರೀಡಿಂಗ್ ಹೇಳಬೇಕಾದ್ರೇ ನಿಮಗೆ ಗೊತ್ತಾಗುತ್ತೆ ಇದು ನನ್ನ ಬಗ್ಗೆ ಹೇಳ್ತಾ ಇರೋ ಥರ ಇದೆ ಅಂತ ಹೇಳಿ. ಸೊ ಹಾಗಾಗಿ ನಿಮಗೆ ಈ ಒಂದು ರೀಡಿಂಗ್ ಇಷ್ಟವಾಗಿದ್ದರೆ ಲೈಕ್ ಬಟನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. Anu vahini ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಖಂಡಿತವಾಗ್ಲೂ ಮರಿಬೇಡಿ. ನನ್ನ ಬೇರೆ ವಿಡಿಯೋಸ್ಗಳನ್ನು ನೋಡಿ ಪ್ರೋತ್ಸಾಹಿಸಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.